ಇಷ್ಟೊತ್ತು ಸ್ಟಾರ್ಟೇ ಮಾಡಿಲ್ಲ ಲೂಸು ನೀನು. ಇಷ್ಟೊತ್ತು ಮಾತಾಡ್ಬಿಟ್ಟು ಕಂಟೆಂಟ್ ಇಟ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತಾಳೆ.
Hey guys, welcome back to our YouTube channel Crazy Sisters, Teju and Deeksha. So ಇವತ್ತು ನಾವು ರೂಮ್ ಡೆಕೋರ್ ಮಾಡ್ತಿದ್ವಲ್ಲ, ಲಾಸ್ಟ್ ವೀಡಿಯೋಲಿ ನೀವು ಕ್ಲೀನಿಂಗ್ ನೋಡಿರ್ತೀರ. ಅದಾದಮೇಲೆ ಇವಾಗ ಬಂದ್ಬಿಟ್ಟು ನಾವು
ವಾರ್ಡ್ರೋಬ್ ಡೆಕೋರೇಟ್ ಮಾಡ್ತಿದ್ದೀವಿ.
ವಾರ್ಡ್ರೋಬಲ್ಲ, ಅದು ಬೀರುಗೆ ನಾವು ಅದೇ ಮೀಶೋಲೆಲ್ಲ ತರಿಸಿದ್ದೀವಿ. ಅದೆಲ್ಲ ವೀಡಿಯೋ ಎಲ್ಲ ಹಾಕ್ತೀವಿ, ನೋಡ್ಕೊಳ್ಳಿ. ಅದನ್ನು ಇವಾಗ ವಾರ್ಡ್ರೋಬ್ಗೆ ಬೀರುಗೆ ವಾಲ್ಪೇಪರ್ ಹಾಕ್ಬಿಟ್ಟು, ಮಿರರ್ ಮೇನ್, ನಮಗೆ ಮಿರರ್ ತುಂಬ ಇಷ್ಟ. ಆದರೆ ನಮ್ಮ ಮನೇಲಿ ಮಿರರ್ ಇದ್ದಿಲ್ಲ. ಸೊ ಅದಕ್ಕೆ ಅದನ್ನು ಹಾಕ್ಬಿಟ್ಟು ಆಮೇಲೆ ಅದನ್ನು ಡೆಕೋರೇಟ್ ಮಾಡ್ತೀವಿ. ಆಮೇಲೆ ಫುಲ್ ರೂಮ್ ಡೆಕೋರೇಟ್ ಆಗಿರೋದು ವೀಡಿಯೋನೂ ಹಾಕ್ತೀವಿ. ಸೊ
ಬನ್ನಿ, ಬಾಯ್.
Come on, let's go.
So guys, ನಾವಿಲ್ಲಿ ಏನೇನು ಐಟಮ್ಸ್ ಯೂಸ್ ಮಾಡ್ತಿದ್ದೀವೋ ಅದೆಲ್ಲನೂ ಮೀಶೋಯಿಂದ ಆರ್ಡ್ರ್ ಮಾಡಿದ್ದೀವಿ. ಅದ್ರದ್ದು ಸಪ್ರೇಟ್ ವೀಡಿಯೋ ಹಾಕ್ತೀವಿ, meesho ಹಾಲ್ ಥರ. ಅದ್ರಲ್ಲಿ ನೀವು ನೋಡ್ಕೊಳ್ಬೋದು. ಅದ್ರ ಲಿಂಕ್ ನಾನು ಹಾಕಿರ್ತೀನಿ. ಸೊ ಫಸ್ಟಿಗೆ ಮಿರರ್ಸ್ ತೊಗೊಂಡಿದ್ವಲ್ಲ, ಇದು ಬಂದುಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಚಿಕ್ಕ ಚಿಕ್ಕ ಪಾರ್ಟ್ಸ್ ಇತ್ತು. ಸೊ ಅದು ಹೆಂಗಿರುತ್ತೆ ಅಂತ ಡೌಟ್ ಇತ್ತು. ಬಟ್ ಹೆಂಗೂ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಅದು ತೊಗೊಂಬಿಟ್ಟು ಮೆಷರ್ ಮಾಡ್ಕೊಂಡ್ವಿ ನಾವು, ಎಷ್ಟು ಬೇಕಾಗುತ್ತೆ ಅಂತ. ಯಾಕಂದರೆ ವಾಲ್ಪೇಪರಲ್ಲಿ ಹಾಕಿದ್ರೆ ವೇಸ್ಟ್ ಅಲ್ವಾ ಹೆಂಗಿದ್ರು ಅಂದ್ಬಿಟ್ಟು ಅದನ್ನು ಬಿಟ್ಟು ಬೇರೆ ಕಡೆ ವಾಲ್ಪೇಪರ್ ಹಾಕೋಣ ಅಂತ ಈ ಕಡೆಯಿಂದ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಮೇಲೆ ಹ್ಯಾಂಡಲ್ ಹತ್ರ ಸ್ವಲ್ಪ ಕಷ್ಟ ಆಯಿತು, ಅದಕ್ಕೆ ಅದನ್ನು ಕಟ್ ಮಾಡಿಕೊಂಡು ಒಂಥರ ಪಜೀತಿ ಥರ ಮಾಡಿದ್ವಿ. ಬಟ್ ಸ್ಟಿಲ್ ಅದೇನು ಅಷ್ಟು ಕಾಣಿಸೋದಿಲ್ಲ, ನೀಟಾಗೇ ಇರುತ್ತೆ. ಸೊ ಎಲ್ಲ ನೀಟಾಗಿ ಅಂಟಿಸ್ಕೊಂಬಿಟ್ಟು ಕಟ್ ಮಾಡ್ಕೊಂಡ್ವಿ.
ಸಾಕು.
ಈ ಕಡೆ ಇವಾಗ ಫಸ್ಟು ಮಿರರ್ ಹಾಕ್ಕೊಂಡ್ವಿ. ಮಿರರ್ ಹಾಕೋಕ್ಕೆ ಮುಂಚೆ ಏನಾದರೂ ಡಸ್ಟ್ ಇದ್ದರೆ ಅದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಮಿರರ್ನ ನಿಮ್ಗೆ ಹೆಂಗೆ ಬೇಕೋ ಆ ಥರ ಇದರಲ್ಲಿ ಪ್ಯಾಟರ್ನಲ್ಲಿ ಅಂಟಿಸ್ಕೊಂಬಿಡಿ. ಆಮೇಲೆ ಮಿಕ್ಕಿದ್ದು ಜಾಗಕ್ಕೆ ಈ ವಾಲ್ಪೇಪರ್ನ ಹಾಕ್ಕೊಬೇಕು. ನೋಡೋಕೆ ಎಷ್ಟು ಈಸಿಯಾಗಿ ಕಾಣ್ತಿದೆಯೋ ಅಷ್ಟೇ ಕಷ್ಟಪಟ್ಕೊಂಡು ಅಂಟಿಸಿದ್ವಿ. ಬಟ್ ಈಸಿಯಾಗೇ ಇದೆ, ಯಾಕಂದರೆ ಅದು ಗಮ್ ಆಲ್ರೆಡಿ ಇರುತ್ತೆ, ಜಸ್ಟ್ ಪೇಪರ್ ಸ್ಟಿಕ್ಕರ್ ಥರ ಅಂಟಿಸ್ಬೇಕು. But still
ಇಷ್ಟೊತ್ತು ಸ್ಟಾರ್ಟೇ ಮಾಡಿಲ್ಲ ಲೂಸು ನೀನು. ಇಷ್ಟೊತ್ತು ಮಾತಾಡ್ಬಿಟ್ಟು ಕಂಟೆಂಟ್ ಇಟ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತಾಳೆ.
ಲೂಸ್ ಇವಳು.
ಮತ್ತೆ ಕಂಟೆಂಟ್ ಮಾಡೋಣ ಬನ್ನಿ, ಮತ್ತೆ ಕಂಟೆಂಟ್ ಮಾಡೋಣ ಬನ್ನಿ.
ಮತ್ತೆ
ನಾನು ಹಾಸ್ಪಿಟಲಿಂದ ಬಂದೆ ಗೈಸ್.
ಸಾಯಂಕಾಲ ನಿನ್ನೆ ಪಿಕ್ಚರ್ ನೋಡಿಲ್ವಾ ನೀನು? ಹಾಂ, ನೋಡು ಮಮ್ಮಿ, ಆನೇ ಮಾಡಿಲ್ಲ ಅವಳು.
ನೀನು ಹೋಗ್ತಿದ್ದಲ್ಲ ಅಮ್ಮ.
ಮತ್ತೆ ಆನ್ ಮಾಡ್ಬೇಕಾಗಿತ್ತು ತಾನೇ?
ಮಿರರ್ ಹಾಕೋದೆಲ್ಲ ಮಾಡಿಲ್ವಾ?
ಅದಲ್ಲ ಇವಾಗ ಕಂಟೆಂಟು.
ನಾನು ನೆಕ್ಸ್ಟ್ ಹೇಳು.
ನಿನ್ನೆ ಪಿಕ್ಚರ್ ನೋಡಿಲ್ವಾ?
ಹ್ಞೂ.
ಸಾಯಂಕಾಲ ಹೊತ್ತು ಏನಂದಂದ್ರು ಅದು ನಿಜ ಆಗ್ಬಿಡುತ್ತಂತೆ. ಅಸ್ತು ದೇವತೆಗಳು ಅಸ್ತು ಅಂದ್ಬಿಡ್ತಾರಂತೆ.
ಹೌದಾ? ನನ್ನ ಗಾಯಸ್, ನಾನು ಹಾಸ್ಪಿಟಲ್ಗೆ ಹೋಗಲ್ಲ.
ಲೂಸು. ಫಸ್ಟ್ ಟೈಮ್ ಮಾಡ್ತಾಳೆ, ಸೆಕೆಂಡ್ ಟೈಮ್ ಬರಲ್ಲ. ಸರಿ, ಇದು ಎತ್ಕೋ, ಇಟ್ಕೋ ದೀಕ್ಷಾ, ಜಲ್ದಿ ಮುಗ್ಸೋಣ ಬಾ. ಏನೊಂದು ಕೆಲಸ ಮಾಡಲ್ಲ ಬರ್ರಿ.
ಏ, what is this?
ಬರೀ ಮಾತು.
ನೋಡ್ತಿದ್ದೆ.
ಇಟ್ಕೋ. ಏ, ಬಿಟ್ಟು. ಸರಿ, ಎತ್ತು ಅದು ಸ್ವಲ್ಪ ಹಿಂದಕ್ಕೆ ಇಟ್ಕೋ, ಆಗುತ್ತೆ ಇವಾಗ ಮಮ್ಮಿ ಇಲ್ವಲ್ಲ.
ನನ್ನ ಕೂದಲೆಲ್ಲ ಬಂದ್ಬಿಡ್ತು.
ವಾಲ್ಗೆ ಅಂದರೆ ಈಸಿಯಾಗಿ ಅಂಟಿಸ್ಬಿಡ್ಬೋದು, ಯಾಕಂದರೆ ಏನು ಮಧ್ಯದಲ್ಲಿ ಅಡ್ಡ ಬರಲ್ಲ, ಕಟ್ ಮಾಡೋದು ಅದೆಲ್ಲ ಇರೋದಿಲ್ವಲ್ಲ, ನೀಟಾಗಿ ಒಂದೇ ಸಮ ಅಂಟಿಸ್ಬಿಡ್ಬೋದು. ಆದರೆ ಈ ಬೀರುಗಂದರೆ ಪ್ಯಾಚ್ ಪ್ಯಾಚಾಗಿ ಹಂಗೆ ಹಿಂಗೆ ಹಾಕ್ಕೊಂಡು ಸ್ವಲ್ಪ ತಲೆ ಓಡಿಸ್ಬೇಕಾಗುತ್ತೆ.
ಅಕ್ಕ, ನಿನ್ನ ಮುಖ ತೋರಿಸಲಿ. ಇಲ್ಲಿದ್ದಿದ್ದು ಕಿತ್ತಾಕ್ತಿದ್ದಾರೆ ಗಾಯ್ಸ್.
ಈ ದೀಕ್ಷಾ ಅಂತೂ ಅಕ್ಕ ಬಾ ಮಾಡೋಣ ಮಾಡೋಣ ಅಂತ ತಲೆ ತಿಂತಾ ಇರ್ತಾಳೆ ಮಾಡೋಕ್ಕೆ. ಆಮೇಲೆ ಮಾಡೋವಾಗಂತೂ ಒಂಚೂರು ಹೆಲ್ಪೇ ಮಾಡಲ್ಲ ನೋಡಿ. ಅವಾಗಲಿಂದ ನಾನೇ ಮಾಡ್ತಾಯಿದ್ದೀನಿ, ಇವಳೇನೋ ಮಾಡ್ಕೊಂಡಿದ್ದಾಳೆ. ಆಮೇಲೆ ಇಟ್ಕೊಳ್ಳೆ ಅಂತಂದರೆ ಅದನ್ನು ಸರಿಯಾಗಿ ಇಟ್ಕೊಳೋದೂ ಇಲ್ಲ. ಆಮೇಲೆ ಕಡೆಗೆ ನಾನೇ ಕೊಡು ಮಾಡ್ಕೊತೀನಿ ನಾನೇ ಅಂತಂದ್ಬಿಟ್ಟು ನಾನೇ ಎಲ್ಲ ಕೂತ್ಕೊಂಡು ಮಾಡಿದೆ.
ಏನೇ ಮಾಡ್ತಿದ್ಯಾ? ಏನೋ ಮಾಡ್ತಿದ್ಯಾ? ಆ ಏನ ಜೋರಾಗಿ ಹೇಳೋ, ಕೇಳಿಸ್ತಿಲ್ಲ. ಓ.
ಆಮೇಲೆ ಈ ಸೈಡಂತೂ ತುಂಬ ಈಸಿಯಾಗಿತ್ತು, ಯಾಕಂದರೆ ಏನೂ ಇದ್ದಿದ್ದಿಲ್ವಲ್ಲ, ಸೊ ಈಸಿಯಾಗಿ ಹಂಗೆ ಹಾಕ್ಬಿಟ್ವಿ. ಬಟ್ ಲಾಸ್ಟಲ್ಲಿ ಖಾಲಿ ಆಗೋಯ್ತು. ಆಮೇಲೆ ಅದನ್ನು ಹಂಗೆ ಒಂಚೂರು ಕಟ್ ಮಾಡಿಕೊಂಡು ಪ್ಯಾಚ್ ಪ್ಯಾಚಾಗಿ ಹಾಕಿದೆ. ಆಮೇಲೆ ಏನಂತಂದರೆ ಬರೀ ಇದು ಮತ್ತು ಈ ಸೈಡ್ ಅಷ್ಟೇ ಆಗಿದ್ದು, ಮೇಲೆ ಹೆಂಗಿದ್ರು ಏನು ಬೇಡ ಬಿಡು ಅಂತ ಸುಮ್ಮನೆ ಆಗಿದ್ವಿ. ಬಟ್ ಆ ಸೈಡ್ ಕವರೇ ಆಗಿಲ್ಲ, ಅದು ನೋಡಿಸ್ತೀನಿ ಇರಿ ಆಮೇಲೆ. ಆಮೇಲೆ ಇನ್ನೊಂದು ಪ್ಯಾಚ್ ಹಾಕ್ಕೊತಿದ್ದೀನಿ, ಯಾಕಂದರೆ ಅಲ್ಲಿ ಸ್ಟಾರ್ಟಿಂಗಲ್ಲೇ ಹಾಕ್ಕೊಬೇಕಿತ್ತು ನಾನು. ನೀವೇನಾದರೂ ಈ ಥರ ಹಾಕ್ತಿದ್ದೀರಾ ಅಂತಂದರೆ ಫಸ್ಟಿಂದನೇ ಹಿಂಗೆ ಹಾಕ್ಕೊಂಬಿಡಿ, ಆವಾಗ ಈಸಿ ಆಗುತ್ತೆ, ಸುಮ್ಮನೆ ಪ್ಯಾಚೆಲ್ಲ ಏನಕ್ಕೆ. ಆಮೇಲೆ ಲಾಸ್ಟಲ್ಲಿ ಒಂದು ಕಟ್ಟರ್ ತೊಗೊಂಡು ಎಲ್ಲ ಕಡೆ ಎಲ್ಲಿ ಎಲ್ಲಿ ಕಟ್ಸ್ ಇದೆಯೋ ಅಲ್ಲೆಲ್ಲ ಈ ಥರ ಕಟ್ ಮಾಡ್ಕೊಂಬಿಡಿ, ಆವಾಗ ಈಸಿ ಆಗುತ್ತೆ ಓಪನ್ ಮಾಡೋಕ್ಕೆ. ಆಮೇಲೆ ಮಿರರ್ಗೆ ಪೇಪರ್ ಇತ್ತಲ್ವ, ಅದೆಲ್ಲ ಓಪನ್ ಮಾಡಿದ್ವಿ.
ಒಂದ್ ಕಡೆಯಿಂದ ಕಿತ್ತು. ಈ ಕಡೆಯಿಂದ ಕಿತ್ತು. ಆ ಕಡೆ ಬಂದಿಲ್ಲ ಅಂದ್ರೆ ಬೇರೆ ಕಡೆಯಿಂದ ಕಿತ್ತಬೇಕು.
ಏ ಏನಂತ ಏ ಚೆನ್ನಾಗಿಲ್ಲ ಮಮ್ಮಿ.
ಇರ್ಲಿ.
ಛೀ, ಅಸಹ್ಯವಾಗಿದ್ದೀವಿ.
ಇರ್ಲಿ ಬಿಡು, ಚೆನ್ನಾಗೇ ಇದೆ.
ಅಲ್ಲ, ನೀನ್ ಬಂದು ನಿಂತ್ಕೊ ಇರು.
ಈ ಫ್ಲವರ್ನ ಕೂಡ ನಾವು ಮೀಶೋಲೇ ಆರ್ಡ್ರ್ ಮಾಡಿದ್ದೀವಿ, ಅದ್ರದ್ದು ವೀಡಿಯೋ ಹಾಕ್ತೀವಿ ನೋಡಿ. ಆಮೇಲೆ ಇದನ್ನು ಸುಮ್ಮನೆ ಹಂಗೆ ಚೆನ್ನಾಗಿರುತ್ತೆ ಅಂತೆಲ್ಲ ಅಂಟಿಸ್ದೆ. ನಾನೇನೋ ಮಿರರ್ ಚೆನ್ನಾಗಿರುತ್ತೆ, ಇದೆಲ್ಲ ಫ್ಲವರ್ಸ್ ಎಲ್ಲ ಅಂಟಿಸ್ಬಿಟ್ಟು ಮಿರರಲ್ಲಿ ರೀಲ್ಸ್ ಮಾಡೋದು, ಫೋಟೋ ತೆಕ್ಕೊಳೋದು ಅದೆಲ್ಲ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡು ಈ ಥರ ಎಲ್ಲ ಮಾಡಿದ್ರೆ, ಅದು ನೋಡಿದ್ರೆ ಮಿರರ್ ಸೊಟ ಪೊಟ ಕಾಣ್ತೀವಿ ನಾವು, ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ. ಅದು ಮೇ ಬಿ ಯಾಕಂದರೆ ಅಷ್ಟೊಂದು ಚಿಕ್ಕ ಚಿಕ್ಕ ಮಿರರ್ ಹಾಕಿರೋದಕ್ಕೆ ಆ ಥರ ಅನಿಸುತ್ತೆ. ಒಂದೇ ಒಂದು ಮಿರರಲ್ಲಿ ಹೋಗ್ಬಿಟ್ಟು ನೋಡಿದ್ರೆ ಚೆನ್ನಾಗಿ ಕಾಣುತ್ತೆ, ಎಲ್ಲನೂ ಸೇರಿ ನೋಡಿದ್ರೆ ಒಂಥರ ಇರುತ್ತೆ.
ಗಾಯ್ಸ್, ಎಷ್ಟು ಕಸ ಕುಪ್ಪೆ ಬಂದಿದೆ ನೋಡಿ ಅದರಿಂದ. ಇಷ್ಟು ಮಾಡೋದಕ್ಕೆ ಅಷ್ಟೊಂದು ಕಸ ಎಲ್ಲ ದೀಕ್ಷಾನೇ ಕಸ ಮಾಡಿರೋದು.
ಸುಮ್ಮನೆ. ಯಾಕೆ?
ಅಲ್ಲಿ ಅಲ್ಲಿ ಹೊಡಿಮಾ ಹೊಡಿಮಾ.
ಹಿಡ್ಕೊಂಡ್ಬಿಟ್ಟಿದ್ದಾಳೆ. ಸಾಕ್ ಬಿಡು, ಸರಿ ಬಿಡು, ಹೋಗ ಅಲ್ಲಿ ಕ್ಲೀನ್ ಮಾಡು, ಕ್ಲೀನ್ ಮಾಡೋಗು, ಕ್ಲೀನ್ ಮಾಡು. ಬರೀ ಸೋಂಬೇರಿ ಕೆಲಸ ಮಾಡು.
ನನ್ನ ಕಾಲು.
ನಂಗೆ ಗೊತ್ತು, ನನ್ ತುಳಿತಾ ನಿನ್ ಕಾಲಂತ. ಯಪ್ಪ, ರಾಕ್ಷಸಿ. ಮುರ್ದೇ ಹೋಯ್ತು ಅದು. ಎತ್ತದು ಕಸ ಎತ್ತು.
ನೋಡಿ, ನಾನು ಹೇಳಿದ್ನಲ್ಲ ಈ ಸೈಡ್ ಆಗೇ ಇಲ್ಲ ಅಂತ. ಸೊ ಬೀರು ಅಂತಂದರೆ ಒಂದು ರೋಲ್ ಸಾಲಲ್ಲ, ನೀವು ಎರಡು ತೊಗೊಬೇಕಾಗತ್ತೆ. ಆವಾಗ ಮೇಲೇನೂ ಆಗುತ್ತೆ, ಸೈಡು ಆಗುತ್ತೆ, ಕೆಳಗಡೆ ಲೆಗ್ಸ್ಗೂ ಆಗುತ್ತೆ. ನಾನು ಲೆಗ್ಸ್ಗೂ ಹಾಕಿಲ್ಲ. ಮತ್ತು ನೋಡಿ ಮಿರರಲ್ಲಿ ಹೆಂಗಿದೆ, ಬಟ್ ಓಕೆ ಆಗೇ ಇದೆ.
ಆ್ಯಕ್ಚುಲಿ ಪರವಾಗಿಲ್ಲ, ಚೆನ್ನಾಗೇ ಇದೆ ವೀಡಿಯೋಲಿ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ don't forget to like, share, comment and subscribe. Keep waiting till our next vlog. Bye.